ಹೇಗೆ ನಾವು ಕಾಲರ್ ಟ್ಯೂನು ಫೋನಲ್ಲಿ ಅಂತ ಹಾಕೊತೀವಲ್ಲ, ಯಾವ್ಯಾವ್ದೋ ಹಾಡುಗಳನ್ನು ಮ್ಯೂಸಿಕ್ಕನ್ನು ಹಾಕೋತೀವಲ್ಲ, ಆ ರೀತಿಯ ಪ್ಲ್ಯಾನನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲೇ ರವಿಚಂದ್ರನ್ ಅವರು ಹಾಕೊಂಡಿರ್ತಾರೆ ಆ ಪ್ಲ್ಯಾನನ್ನು. ಉಮಾಶ್ರೀ ಅವರ ಆ್ಯಕ್ಟಿಂಗ್ ನೋಡೋದಕ್ಕೇ ಪುಟ್ನಂಜ ಸಿನಿಮಾವನ್ನು ಪದೇ ಪದೇ ವೀಕ್ಷಣೆ ಮಾಡ್ತಾರೆ ಕನ್ನಡ ಚಿತ್ರಪ್ರೇಮಿಗಳು. ಸಾಹುಕಾರ್ ಜಾನಕಿ, ಮತ್ತೊಬ್ಬರು ಕಾಂಚನ, ಮತ್ತೊಬ್ಬರು ಲೀಲಾವತಿ, ಈ ಮೂವರಲ್ಲಿ ಒಬ್ಬರ ಕೈಲಿ ಅದು ಮಾಡಿಸ್ಬೇಕು ಆ ಪಾತ್ರವನ್ನು ಅಂತ ಅಂದ್ಕೊಂಡಿರ್ತಾರೆ. ಆ ಸಿನಿಮಾಗೆ ಮತ್ತೊಬ್ಬರು ಪ್ರಮುಖವಾದ ಹೈಲೈಟ್ ಯಾರು ಅಂದರೆ ಅದು ಉಮಾಶ್ರೀ. ಲ್ಯಾಂಡ್ಲೈನಲ್ಲಿ ಪುಟ್ನಂಜ ಸಿನಿಮಾದ ಮ್ಯೂಸಿಕ್ ಬರ್ತಾ ಇತ್ತು. ಅದಾವಾಗ ತುಂಬಾ ಚರ್ಚೆ ಆಗ್ತಾ ಇತ್ತು. ಚಿಕ್ಕ ಯಜಮಾನ್ರ ಸಿನಿಮಾ ನಂತರ ರವಿಚಂದ್ರನ್ ಅವರು ಸಂಪೂರ್ಣ ಗ್ರಾಮೀಣ ಸೊಗಡಿನ ಸಿನಿಮಾದಲ್ಲಿ ನಟನೆ ಮಾಡಿದ್ದು ಪುಟ್ನಂಜ. ರವಿಚಂದ್ರನ್ ಅವರ ಡೈರೆಕ್ಷನ್ನು, ಹಂಸಲೇಖ ಅವರ ಹಾಡುಗಳು, ಸಂಗೀತದ ಜೊತೆ ಉಮಾಶ್ರೀ ಅವರ ಅದ್ಭುತವಾದ ನಟನೆ ಕೂಡ ಪುಟ್ನಂಜ ಸಿನಿಮಾದ ಯಶಸ್ಸಿಗೆ ಪ್ರಮುಖ ಕಾರಣವಾಗತ್ತೆ. ರವಿಚಂದ್ರನ್ ಅವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲೇ ಸಿಂಗಂ ರೀತಿ ಚಿನ್ನ ಸಿನಿಮಾವನ್ನು ನಿರ್ದೇಶನ ಮಾಡಿರ್ತಾರೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಜೋಡೆತ್ತುಗಳ ಎಂಟ್ರಿ ಆಗುತ್ತೆ. ಆ ಜೋಡೆತ್ತುಗಳು ವಿ ರವಿಚಂದ್ರನ್ ಮತ್ತು ಹಂಸಲೇಖ. ರವಿಚಂದ್ರನ್ ಅವರು ಪ್ರೇಮಲೋಕ ಸಿನಿಮಾ ಬರೋದಕ್ಕೂ ಮುಂಚೆ ಹಲವು ಸಿನಿಮಾಗಳಲ್ಲಿ ನಾಯಕ ನಟರಾಗಿ ಅಭಿನಯವನ್ನು ಮಾಡಿರ್ತಾರೆ. ಆದರೆ ಅವರ ನಿರ್ದೇಶನದಲ್ಲಿ ಯಾವುದೇ ಸಿನಿಮಾಗಳು ಬಂದಿರೋದಿಲ್ಲ. ಎಂಬತ್ತೇಳರಲ್ಲಿ ಪ್ರೇಮಲೋಕವನ್ನು ನಿರ್ದೇಶನ ಮಾಡೋದ್ರ ಜೊತೆಗೆ ಮತ್ತೊಮ್ಮೆ ಚಿತ್ರರಂಗಕ್ಕೆ ಭರ್ಜರಿ ರೀ ಎಂಟ್ರಿಯನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಆಗ ಅವರ ಜೊತೆಯಾಗಿ ಹಂಸಲೇಖ ಅವರು ಕೂಡ ಎಂಟ್ರಿ ಆಗ್ತಾರೆ. ಹಂಸಲೇಖ ಅವರು ಈ ಹಿಂದೆ ಅಂದರೆ ಪ್ರೇಮಲೋಕ ಬರೋದಕ್ಕೂ ಮುಂಚೆ ಒಂದೆರಡು ಸಿನಿಮಾಗಳಲ್ಲಿ ಹಾಡುಗಳನ್ನು ಬರೆದಿರ್ತಾರೆ. ಆನಂತರ ಪ್ರೇಮಲೋಕ ಸಿನಿಮಾದಲ್ಲಿ ರವಿಚಂದ್ರನ್, ವೀರಾಸ್ವಾಮಿಯವರು ಹಂಸಲೇಖ ಅವರಿಗೆ ಬಹುದೊಡ್ಡ ಅವಕಾಶವನ್ನು ಕೊಡ್ತಾರೆ. ಅದು ಹಾಡುಗಳು, ಸಂಗೀತ ಮತ್ತು ಸಂಭಾಷಣೆ, ಈ ಮೂರು ಜವಾಬ್ದಾರಿಯನ್ನು ಹಂಸಲೇಖ ಅವರಿಗೆ ವಹಿಸ್ತಾರೆ. ಆ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಸರಸ್ವತಿ ಪುತ್ರನ ಎಂಟ್ರಿ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಅಲ್ಲಿಂದ ಹಂಸಲೇಖ ಅವರು ಕನ್ನಡ ಚಿತ್ರರಂಗವನ್ನು ಅಕ್ಷರಶಃ ಆಳ್ತಾರೆ. ಅವರ ಸಂಗೀತ ಸರಸ್ವತಿಯ ವಿದ್ಯೆಯ ಮೂಲಕ ಇಡೀ ಕನ್ನಡ ಚಿತ್ರರಂಗವನ್ನೇ ಹಂಸಲೇಖ ಅವರು ಒಂದು ರೀತಿ ಕಬ್ಜಾ ಮಾಡ್ಕೊತಾರೆ ಅಂತ ಹೇಳ್ಬೋದು. ಅವರು ಪ್ರೇಮಲೋಕದಲ್ಲಿ ಸಕ್ಸಸ್ ಆಗಿದೆ ತಡ ಹಂಸಲೇಖ ಅವರಿಗೆ ಎಲ್ಲಿಲ್ಲದ ಬೇಡಿಕೆ ಶುರುವಾಗತ್ತೆ. ಪ್ರತಿಯೊಬ್ಬ ನಿರ್ಮಾಪಕ ಮತ್ತು ನಿರ್ದೇಶಕ ಹಂಸಲೇಖ ಅವರೇ ನಮ್ಮ ಸಿನಿಮಾಗೆ ಸಾಹಿತ್ಯ ಸಂಗೀತವನ್ನು ಕೊಡಬೇಕು ಅಂತೇಳಿ ಅವರಿಗೆ ಸಾಕಷ್ಟು ಬೇಡಿಕೆಯನ್ನು ಇಡ್ತಾರೆ. ಹಂಸಲೇಖ ಅವರು ಕೂಡ ಒಂದೇ ವರ್ಷದಲ್ಲಿ ಹಲವು ಸಿನಿಮಾಗಳ ಸಂಗೀತ ನಿರ್ದೇಶಕರಾಗಿ ಕೂಡ ಕೆಲಸ ಮಾಡ್ತಾರೆ. ಈ ಜೋಡಿ ಅಂದರೆ ರವಿಚಂದ್ರನ್ ಮತ್ತು ಹಂಸಲೇಖ ಜೋಡಿ ಹಿಟ್ ಮೇಲೆ ಹಿಟ್ ಸಿನಿಮಾಗಳನ್ನು ಕೊಡ್ತಾನೇ ಬರುತ್ತೆ. ಮಧ್ಯದಲ್ಲಿ ರವಿಚಂದ್ರನ್ ಅವರು ಅವರ ಈಶ್ವರಿ ಎಂಟರ್ಪ್ರೈಸಸ್, ಈಶ್ವರಿ ಕಂಬೈನ್ಸಿಂದ ಸಿನಿಮಾ ಮಾಡೋದನ್ನು ಸ್ವಲ್ಪ ನಿಲ್ಲಿಸ್ತಾರೆ. ಬೇರೆ ನಿರ್ಮಾಪಕರ ಸಿನಿಮಾಗಳಲ್ಲಿ ಅಭಿನಯವನ್ನು ಮಾಡ್ತಾ ಇರ್ತಾರೆ. ಆನಂತರ ಮತ್ತೆ ತೊಂಬತ್ತೆರಡು ತೊಂಬತ್ಮೂರನೇ ಇಸ್ವಿಯಿಂದ ಮತ್ತೆ ಈಶ್ವರಿ ಕಂಬೈನ್ಸ್ನಲ್ಲಿ ವರ್ಷಕ್ಕೆ ಒಂದು ಸಿನಿಮಾವನ್ನು ನಿರ್ಮಾಣ ಮಾಡೋಣ ಅನ್ನೋ ತೀರ್ಮಾನಕ್ಕೆ ರವಿಚಂದ್ರನ್ ಅವರು ಬರ್ತಾರೆ. ಅಲ್ಲಿಂದ ತೊಂಬತ್ಮೂರರಿಂದ ಪ್ರತಿ ವರ್ಷ ಒಂದೊಂದು ಸಿನಿಮಾವನ್ನು ಈಶ್ವರಿ ಕಂಬೈನ್ಸ್ ಮೂಲಕ ನಿರ್ಮಾಣ ಮಾಡ್ತಾ ಅವರ ಕೆಲಸ ಕಾರ್ಯಗಳನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಪ್ರತಿ ವರ್ಷ ಜನವರಿ ತಿಂಗಳು ಅಂದರೆ ಸಂಕ್ರಾಂತಿ ಟೈಮಲ್ಲಿ ಒಂದು ಸಿನಿಮಾವನ್ನು ಬಿಡುಗಡೆ ಮಾಡಬೇಕು ಈಶ್ವರಿ ಕಂಬೈನ್ಸ್ ವತಿಯಿಂದ ಅಂಥೇಳಿ ಹಂಸಲೇಖ ಮತ್ತು ರವಿಚಂದ್ರನ್ ಪ್ಲ್ಯಾನ್ ಮಾಡಿಕೊಂಡು ಪ್ರತಿ ವರ್ಷ ಒಂದೊಂದು ಸಿನಿಮಾವನ್ನು ನಿರ್ಮಾಣ ಮಾಡ್ತಾ ಇರ್ತಾರೆ. ತೊಂಬತ್ನಾಲ್ಕರಲ್ಲಿ ಚಿನ್ನ ಸಿನಿಮಾ ರಿಲೀಸ್ ಮಾಡ್ತಾರೆ. ಅದು ನಿಜವಾಗ್ಲೂ ಹೇಳ್ಬೇಕಂದ್ರೆ ತಾಂತ್ರಿಕವಾಗಿ ಬಹಳ ಶ್ರೀಮಂತಿಕೆಯಿಂದ ಕೂಡಿದಂತಹ ಸಿನಿಮಾ ಚಿನ್ನ. ಆದರೆ ಆ ಚಿನ್ನ ಆಗ ಅಷ್ಟು ದೊಡ್ಡ ಮಟ್ಟದ ಯಶಸ್ಸನ್ನು ಕಾಣದೇ ಇದ್ದರೂ ಲಾಸ್ ಅಂತೂ ಆಗೋದಿಲ್ಲ, ಒಂದು ಹಂತಕ್ಕೆ ಒಂದು ಸಕ್ಸಸ್ಫುಲ್ ಸಿನಿಮಾ ಅಂತಲೇ ಅನ್ನಿಸ್ಕೊಳ್ಳುತ್ತೆ. ಆದರೆ ಆ ಸಿನಿಮಾದಲ್ಲಿ ನೀವು ನೋಡಿ ಕ್ಯಾಮ್ರಾ ವರ್ಕ್ ಆಗ್ಬೋದು, ಮ್ಯೂಸಿಕ್ ಅಂತೂ ಮಾತಾಡೋ ಹಾಗಿಲ್ಲ ಹಂಸಲೇಖ ಅವ್ರ ಬಗ್ಗೆ. ಎಷ್ಟು ಅದ್ಭುತವಾಗಿದೆ ಅಂದರೆ, ಏನು ಆ ಸಿಂಗಮ್ ಅಂತ ತಮಿಳ್ ಸಿನಿಮಾ ಬಂದಿತ್ತು ಎರಡು ಸಾವಿರದ ಒಂಬತ್ತು ಹತ್ತು ಆ ಟೈಮ್ನಲ್ಲಿ, ರವಿಚಂದ್ರನ್ ಅವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲೇ ಸಿಂಗಮ್ ರೀತಿ ಚಿನ್ನ ಸಿನಿಮಾವನ್ನು ನಿರ್ದೇಶನ ಮಾಡಿರ್ತಾರೆ. ಅದು ಜನಗಳಿಗೆ ಸಾಕಷ್ಟು ಇಷ್ಟವಾಗುತ್ತೆ. ಆ ಸಿನಿಮಾದಲ್ಲಿದ್ದಂಥ ಫೈಟಿಂಗು ಮತ್ತು ಫೋಟೋಗ್ರಫಿ ಜನಗಳಿಗೆ ತುಂಬಾ ಇಷ್ಟ ಆಗ್ಬಿಡುತ್ತೆ ಮತ್ತು ಹಾಡುಗಳಂತೂ ಅದ್ಭುತವಾಗಿರುತ್ತೆ. ಅದಾದ ನಂತರ ಮುಂದಿನ ವರ್ಷ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ರವಿಚಂದ್ರನ್ ಅವರ ಬ್ಲಾಕ್ ಬಸ್ಟರ್ ಸಿನಿಮಾ ರಿಲೀಸ್ ಆಗುತ್ತೆ, ಅದೇ ಪುಟ್ನಂಜ. ಪುಟ್ನಂಜ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿನಲ್ಲಿ ಬಿಡುಗಡೆಯಾದಂತಹ ಸಿನಿಮಾಗಳ ಪೈಕಿ ಬ್ಲಾಕ್ ಬಸ್ಟರ್ ಸಿನಿಮಾ ಅನ್ನೋ ಲಿಸ್ಟಿಗೆ ಸೇರುತ್ತೆ. ಆ ವರ್ಷ ಬಿಡುಗಡೆ ಆದಂಥ ಮತ್ತೊಂದು ಸಿನಿಮಾ ಓಂ ಸಿನಿಮಾ ಕೂಡ ಬ್ಲಾಕ್ ಬಸ್ಟರ್ ಹಿಟ್ಟಾಗಿರುತ್ತೆ. ಪುಟ್ನಂಜ ಜನವರಿ ತಿಂಗಳಲ್ಲಿ ರಿಲೀಸ್ ಆಗುತ್ತೆ. ಆ ಸಿನಿಮಾ ಯಾವ ರೀತಿ ಪ್ರದರ್ಶನ ಆಯಿತು ಅಂದರೆ, ರವಿಚಂದ್ರನ್ ಅವರು ಕೂಡ ಆ ಮಟ್ಟಿನ ಯಶಸ್ಸನ್ನ ಈ ಸಿನಿಮಾಗೆ ಸಿಗತ್ತೆ ಅಂದ್ಕೊಂಡಿರ್ಲಿಲ್ವೇನೋ. ಯಾಕಂದರೆ ಅದು ಫುಲ್ಲು ಗ್ರಾಮೀಣ ಸೊಗಡಿನ ಪಾತ್ರ. ಚಿಕ್ಕ ಯಜಮಾನ್ರು ಸಿನಿಮಾ ನಂತರ ರವಿಚಂದ್ರನ್ ಅವರು ಸಂಪೂರ್ಣ ಗ್ರಾಮೀಣ ಸೊಗಡಿನ ಸಿನಿಮಾದಲ್ಲಿ ನಟನೆ ಮಾಡಿದ್ದು ಪುಟ್ನಂಜ. ಆ ಸಿನಿಮಾ ತೊಂಬತ್ತೈದನೇ ಇಸ್ವಿನಲ್ಲಿ ಗ್ರಾಮೀಣ ಭಾಗದ ಜನತೆಯನ್ನು ತನ್ನತ್ತ ಆಕರ್ಷಣೆ ಮಾಡ್ಕೊಂಡ್ಬಿಡತ್ತೆ. ಗ್ರಾಮೀಣ ಭಾಗದ ಜನನೇ ಮುಗಿಬಿದ್ದು ಆ ಸಿನಿಮಾವನ್ನು ಪದೇ ಪದೇ ವೀಕ್ಷಣೆ ಮಾಡ್ತಾರೆ. ಈಗ ಹೇಗೆ ನಾವು ಜನ್ಮದ ಜೋಡಿ ಸಿನಿಮಾದಲ್ಲಿ ಗಾಡಿ ಕಟ್ಕೊಂಡ್ಬಂದು ಸಿನಿಮಾ ನೋಡ್ತಾ ಇದ್ರು ಥಿಯೇಟ್ರ್ಗಳಲ್ಲಿ, ಟೆಂಟ್ಗಳಲ್ಲಿ ಅಂತಿದ್ವಲ್ಲ, ಅದೇ ರೀತಿ ಪುಟ್ನಂಜ ಸಿನಿಮಾವು ಕೂಡ ಹಳ್ಳಿಗಳಿಂದ ಗಾಡಿಯನ್ನು ಕಟ್ಕೊಂಡು ಬಂದು ಸಿನಿಮಾವನ್ನು ವೀಕ್ಷಣೆ ಮಾಡ್ತಾಯಿದ್ರು. ಅಂತಹ ಒಂದು ಭರ್ಜರಿ ಯಶಸ್ಸನ್ನು ಕಾಣುತ್ತೆ ಪುಟ್ನಂಜ ಸಿನಿಮಾ. ಆ ಸಿನಿಮಾದ ಬಗ್ಗೆ ನಿಮಗೆ ಹಲವು ಸ್ವಾರಸ್ಯಕರ ವಿಚಾರಗಳನ್ನು ಹೇಳ್ತೀನಿ. ಆ ಸಿನಿಮಾದ ನಾಯಕರು ರವಿಚಂದ್ರನ್, ತೆರೆಯ ಹಿಂದಿನ ನಾಯಕ ಹಂಸಲೇಖ ಅವರು. ಆ ಸಿನಿಮಾಗೆ ಮತ್ತೊಬ್ಬರು ಪ್ರಮುಖವಾದ ಹೈಲೈಟ್ ಯಾರು ಅಂದರೆ ಅದು ಉಮಾಶ್ರೀ. ಉಮಾಶ್ರೀ ಅವರು ಪುಟ್ನಂಜ ಸಿನಿಮಾದಲ್ಲಿ ಮಾಡಿದಂತಹ ಆ ಪಾತ್ರ ಎಷ್ಟರ ಮಟ್ಟಿಗೆ ಜನಮನ್ನಣೆಯನ್ನು ಗಳಿಸ್ಬಿಡುತ್ತೆ ಅಂದರೆ, ಉಮಾಶ್ರೀ ಅವರ ಮಾತು ಹೆಸರು ಮರ್ತೋಗಿ ಎಲ್ಲರೂ ಪುಟ್ಮಲ್ಲಿ ಅಂತ ಹೇಳೋದಕ್ಕೆ ಶುರು ಮಾಡಿಬಿಡ್ತಾರೆ. ಅಂತಹ ಒಂದು ಅದ್ಭುತ ಅಭಿನಯವನ್ನು ಉಮಾಶ್ರೀ ಅವರು ಆ ಸಿನಿಮಾದಲ್ಲಿ ಮಾಡಿರ್ತಾರೆ. ಅಲ್ಲಿವರೆಗೂ ಅವರು ಕಾಮಿಡಿ ಪಾತ್ರಗಳಲ್ಲಿ ನಟಿಸ್ತಾ ಬರ್ತಾಯಿದ್ರು. ಕಾಮಿಡಿನಲ್ಲಿ ಎತ್ತಿದ ಕೈ ಅಂತ ಹೆಸರು ಮಾಡಿದಂಥವ್ರು ಉಮಾಶ್ರೀ ಅವರು. ಅಂತಹ ಉಮಾಶ್ರೀ ಒಂದು ಗಂಭೀರ ರೀತಿಯ ಪಾತ್ರವನ್ನು ನಿರ್ವಹಿಸ್ತಾರೆ. ಏನು ತೊಂಬತ್ತು ವರ್ಷ ಏಜ್ ಆಗಿರುವಂಥ ಮುದುಕಿಯ ಪಾತ್ರವನ್ನು ಅದರಲ್ಲಿ ಭಾಳ ಅದ್ಭುತವಾಗಿ ನಟನೆ ಮಾಡ್ತಾರೆ. ಆ ಸಿನಿಮಾ ಆ ಮಟ್ಟಿನ ಸಕ್ಸಸ್ ಆಗಲಿಕ್ಕೆ ಉಮಾಶ್ರೀ ಅವರ ಪಾಲು ಕೂಡ ಬಹುದೊಡ್ಡದು. ರವಿಚಂದ್ರನ್ ಅವರ ಡೈರೆಕ್ಷನ್ನು, ಹಂಸಲೇಖ ಅವರ ಹಾಡುಗಳು, ಸಂಗೀತದ ಜೊತೆ ಉಮಾಶ್ರೀ ಅವರ ಅದ್ಭುತವಾದ ನಟನೆ ಕೂಡ ಪುಟ್ನಂಜ ಸಿನಿಮಾದ ಯಶಸ್ಸಿಗೆ ಪ್ರಮುಖ ಕಾರಣವಾಗತ್ತೆ. ಆ ಸಿನಿಮಾ ಯಾವ ರೀತಿ ಅವಾಗ ಅವ್ರ ಹೆಸರು ಚಾಲ್ತಿಯಲ್ಲಿತ್ತು ಅಂದರೆ, ಏ ಪುಟ್ಮಲ್ಲಿ ಸಿನಿಮಾ ನೋಡೋಕೆ ಹೋಗ್ತಾ ಇದೀವಿ, ಪುಟ್ಮಲ್ಲಿ ಸಿನಿಮಾ ನೋಡೋಕೆ ಹೋಗ್ತಾ ಇದೀವಿ ಅಂತ ಹೇಳೋರು. ಪುಟ್ನಂಜ ಅಂತ ಹೇಳ್ತಿರಲಿಲ್ಲ ಹಳ್ಳಿಗಳ ಕಡೆ, ಪುಟ್ಮಲ್ಲಿ ಫಿಲಮ್ ನೋಡೋಕೆ ಹೋಗ್ತಾ ಇದೀವಿ ಅಂತ ಹೇಳೋರು. ಆ ಥರ ಉಮಾಶ್ರೀ ಅವರು ಜನಗಳನ್ನ ಆಕರ್ಷಣೆ ಮಾಡಿಬಿಡ್ತಾರೆ ಅವ್ರ ಆ್ಯಕ್ಟಿಂಗ್ ಮೂಲಕ. ಮೊದಲಿಗೆ ಆ ಆ್ಯಕ್ಟಿಂಗಿಗೆ ರವಿಚಂದ್ರನ್ ಅವರು ಮೂವರನ್ನು ಪರಿಗಣನೆಗೆ ತೆಗೆದುಕೊಂಡಿರ್ತಾರೆ. ಒಂದು ಸಾಹುಕಾರ್ ಜಾನಕಿ, ಮತ್ತೊಬ್ಬರು ಕಾಂಚನ, ಮತ್ತೊಬ್ಬರು ಲೀಲಾವತಿ. ಈ ಮೂವರಲ್ಲಿ ಒಬ್ಬರ ಕೈಲಿ ಅದು ಮಾಡಿಸ್ಬೇಕು ಆ ಪಾತ್ರವನ್ನು ಅಂತ ಅಂದ್ಕೊಂಡಿರ್ತಾರೆ. ಆದರೆ ರವಿಚಂದ್ರನ್ ಅವ್ರ ಮೈಂಡಿಗೆ ಏನು ಬರುತ್ತೋ ಅವ್ರು ಮೂರು ಜನನ ರಿಜೆಕ್ಟ್ ಮಾಡಿ ಉಮಾಶ್ರೀ ಅವರಿಗೆ ಆ್ಯಕ್ಟಿಂಗ್ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಾರೆ. ಉಮಾಶ್ರೀ ಅವರು ಭರ್ಜರಿ ಭರ್ಜರಿ ಆ್ಯಕ್ಟಿಂಗ್ ಮಾಡಿಬಿಡ್ತಾರೆ. ನಿಜಕ್ಕೂ ಆ ಸಿನಿಮಾ ಪೂರ್ತಿ ಉಮಾಶ್ರೀ ಅವರೇ ಆವರಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಆ ಸಿನಿಮಾದಲ್ಲಿ ಅವ್ರು ಮಾಡಿರುವಂಥ ಮಾತಾಡೋ ಸ್ಟೈಲು, ಹಳ್ಳಿ ಭಾಷೆಗಳು ಮಾತಾಡ್ತಾರೆ ನೋಡಿ ನಮ್ಮ ಹಳ್ಳಿಗಳಲ್ಲಿ ವಯಸ್ಸಾದ ಅಜ್ಜಿಯರು, ಆ ಥರ ಒಂದು ಸೊಗಸಾಗಿ ಮಾತನಾಡ್ತಾರೆ. ಆ ಭಾಷೆಯನ್ನು ಕೇಳೋದಕ್ಕೇ ಪದೇ ಪದೇ ಹೋಗೋರು. ಸಿನಿಮಾ ಹಾಡು ನೋಡೋದು ಒಂದು ಕಡೆ ಆದರೆ ಉಮಾಶ್ರೀ ಅವರ ಆ್ಯಕ್ಟಿಂಗ್ ನೋಡೋದಕ್ಕೇ ಪುಟ್ನಂಜ ಸಿನಿಮಾವನ್ನು ಪದೇ ಪದೇ ವೀಕ್ಷಣೆ ಮಾಡ್ತಾರೆ ಕನ್ನಡ ಚಿತ್ರಪ್ರೇಮಿಗಳು. ಉಮಾಶ್ರೀ ಅವರ ಆ್ಯಕ್ಟಿಂಗ್ ಆ ಸಿನಿಮಾ ನೋಡ್ಕೊಂಡ್ಮೇಲೆ ಆ ಸಿನಿಮಾದಲ್ಲಿ ಹಾಡುಗಳ ಬಗ್ಗೆ ಹೆಚ್ಚಾಗಿ ಮಾತಾಡೋದಕ್ಕಿಂತ ಉಮಾಶ್ರೀ ಅವರ ಆ್ಯಕ್ಟಿಂಗ್ ಬಗ್ಗೆ ಹೆಚ್ಚಾಗಿ ಮಾತನಾಡೋರೆ. ಭಾಳ ಸಖತ್ತಾಗಿ ಮಾಡಿದಾರಪ್ಪ ಉಮಾಶ್ರೀ ಅವರು ಅಂತೇಳಿ ಉಮಾಶ್ರೀ ಅವ್ರನ್ನ ನಮ್ಮ ಕರ್ನಾಟಕದ ಜನತೆ ಭಾಳ ಮೇಲೆ ಕೂರಿಸ್ಬಿಡ್ತಾರೆ ಅವ್ರನ್ನ ಹೊಗಳಿ ಹೊಗಳಿ ಆ ಸಿನಿಮಾದಲ್ಲಿ ಮಾಡಿರುವಂಥ ಆ್ಯಕ್ಟಿಂಗಿಗೆ. ಆ ರೀತಿ ಪುಟ್ನಂಜ ಸಿನಿಮಾ ತೊಂಬತ್ತೈದರಲ್ಲಿ ಅದ್ಭುತ ಯಶಸ್ಸನ್ನು ಕಾಣುತ್ತೆ. ನಮ್ಮ ಮೈಸೂರಿನಲ್ಲಿ ಪ್ರಭಾ ಗಾಯತ್ರಿ ಸರಸ್ವತಿ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿರುತ್ತೆ. ಪ್ರಭಾ ಗಾಯತ್ರಿ ಎರಡೂ ಚಿತ್ರಮಂದಿರಗಳಲ್ಲೂ ಹಂಡ್ರೆಡ್ ಡೇಸ್ ಹೋಗುತ್ತೆ. ಗಾಯತ್ರಿನಲ್ಲಿ ಇಪ್ಪತ್ತೈದು ವಾರ ಹೋಗುತ್ತೆ ಅಂತ ಕಾಣುತ್ತೆ. ಅದೇ ರೀತಿ ಬೆಂಗಳೂರಿನಲ್ಲಿ, ದಾವಣಗೆರೆ, ಹುಬ್ಳಿ, ಬೆಳಗಾವಿ ಈ ಸೈಡೆಲ್ಲ ಪುಟ್ನಂಜ ಸಿನಿಮಾ ಇಪ್ಪತ್ತೈದು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಪ್ರತಿ ಜಿಲ್ಲೆನಲ್ಲೂ ಆ ಸಿನಿಮಾ ಅದ್ಭುತವಾದ ಪ್ರದರ್ಶನವನ್ನೇ ಕಾಣುತ್ತೆ. ರವಿಚಂದ್ರನ್ ಅವರು ಏನು ಬಂಡವಾಳ ಹಾಕಿದಾರೋ ಅದರ ಐದು ಪಟ್ಟು ಲಾಭ ಮಾಡ್ಕೋತಾರೆ ಆ ಸಿನಿಮಾದ ಮೂಲಕ. ಯಾಕಂದರೆ ಸಿನಿಮಾದಲ್ಲಿ ನೋಡಿ ನೀವು ಅಂತಹ ದೊಡ್ಡ ಖರ್ಚು ಆಗಿರೋದಿಲ್ಲ, ಆದರೆ ಖರ್ಚು ಕಮ್ಮಿ ಇದ್ದರೂ ಕೂಡ ಭಾಳ ಶ್ರೀಮಂತಿಕೆಯಿಂದ ಆ ಸಿನಿಮಾ ಕೂಡಿರುತ್ತೆ. ಆ ಥರ ಫೋಟೋಗ್ರಫಿ ಇರುತ್ತೆ, ಅಷ್ಟು ಅದ್ಭುತವಾಗಿ ಆ ಸಿನಿಮಾ ಬಂದಿರುತ್ತೆ. ಆ ಸಿನಿಮಾದ ಯಶಸ್ಸಿನ ಹಿಂದೆ ಉಮಾಶ್ರೀಯವರ ಪಾಲು ಬಹುದೊಡ್ಡದು. ಮತ್ತು ಆ ಸಿನಿಮಾದಲ್ಲಿ ನಿಮ್ಗೆ ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ಆ ಸಿನಿಮಾದಲ್ಲಿ ಮೊದಲನೇ ಹಾಡು ಬರುತ್ತೆ ನೋಡಿ, ನಾನು ಪುಟ್ಟನಂಜ ಅಂತ ಬರುತ್ತಲ್ಲ, ಆ ಹಾಡನ್ನು ಹಂಸಲೇಖ ಅವರು jeshudas ಅವರ ಕೈಲೇ ಆಡಿಸ್ಬೇಕು ಅವರೇ ಅದಕ್ಕೆ ಸೂಟೇಬಲ್ ಅಂತೇಳಿ ಅವರನ್ನೇ ಮನಸ್ಸಲ್ಲಿಟ್ಕೊಂಡು ಆ ಹಾಡನ್ನು ಬರೀತಾರಂತೆ. ಅದೇ ಪುಟ್ನಂಜ ಪೇಟೆಗೆ ಬರ್ತಾರೆ ನೋಡಿ ಬೆಂಗಳೂರಿಗೆ, ಮಾವನ ಮನೆಗೆ, ಅಲ್ಲ ಆ ಹಾಡು ಬರುತ್ತಲ್ಲ, ಆ ಹಾಡನ್ನು ಹಂಸಲೇಖ ಅವರು ಜೇಸುದಾಸ್ ಅವ್ರಿಗೋಸ್ಕರ ಬರೆದಿರ್ತಾರಂತೆ. ಆದರೆ ಜೇಸುದಾಸ್ ಅವರು ಆ ಟೈಮ್ನಲ್ಲಿ ಯಾವುದೋ ಬೇರೆ ಊರಿಗೆ ಹೋಗಿರ್ತಾರಂತೆ, ಅವರ ಡೇಟ್ ಸಿಗೋದಿಲ್ಲ, ಅವರು ಸಂಪರ್ಕಕ್ಕೂ ಸಿಗೋದಿಲ್ಲ. ಒಂದೆರಡು ದಿನ ವೆಯ್ಟ್ ಮಾಡಿ ಕಡೆಗೆ ರವಿಚಂದ್ರನ್ ಅವರು ಲೇಟ್ ಆಗುತ್ತೆ ಗಂಗರಾಜು ಅಂದಾಗ ಆ ಹಾಡನ್ನು ಮನು ಅವ್ರ ಕೈಲಿ ಹಾಡಿಸ್ತಾರೆ. ಅದನ್ನು ಹಂಸಲೇಖ ಅವರೇ ಎಷ್ಟೊಂದು ಕಡೆ ಹೇಳ್ಕೊಂಡಿದ್ದಾರೆ, ನನಗೆ ಆ ಹಾಡನ್ನು ಜೇಸುದಾಸ್ ಅವ್ರ ಕೈಲಿ ಆಡಿಸ್ಬೇಕು ಅಂತ ಭಾಳ ಆಸೆ ಇತ್ತು, ಅವರು ಆ ಹಾಡು ಆಡ್ಬಿಟ್ಟಿದ್ರೆ ಇನ್ನೂ ಬೇರೆ ಲೆವೆಲ್ಗೆ ಹೋಗ್ತಿತ್ತು, ಮನು ಅವರು ಚೆನ್ನಾಗಿ ಆಡಿದ್ರು, ಆದರೆ ಜೇಸುದಾಸ್ ಅವರು ಆಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತೇಳಿ ಹಂಸಲೇಖ ಅವರು ಆ ಹಾಡು ಬಗ್ಗೆ ಹೇಳಿದ್ದಾರೆ. ಈ ರೀತಿ ಪುಟ್ನಂಜ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾ ಲಿಸ್ಟಿಗೆ ಸೇರುತ್ತೆ ಮತ್ತು ಉಮಾಶ್ರೀ ಅವರಿಗೆ ಹೊಸ ಲೈಫನ್ನೇ ಕೊಡುತ್ತೆ ಆ ಸಿನಿಮಾ. ಅಲ್ಲಿಂದ ಉಮಾಶ್ರೀ ಅವರು ಬೇರೆ ರೀತಿಯ ಪಾತ್ರಗಳಲ್ಲಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಪುಟ್ನಂಜ ಬಂದ ಎರಡು ನಾಲ್ಕು ಮೂರು ನಾಲ್ಕು ತಿಂಗಳಿಗೆ ತುಂಬಿದ ಮನೆ ಸಿನಿಮಾ ರಿಲೀಸ್ ಆಗುತ್ತೆ. ಅದರಲ್ಲೂ ಕೂಡ ಉಮಾಶ್ರೀ ಅವರು ಅದ್ಭುತವಾದ ಅಭಿನಯವನ್ನು ಮಾಡ್ತಾರೆ, ಹಳ್ಳಿ ಹೆಂಗಸಿನ ಪಾತ್ರ ಇಂದ ಕಂಟಿನ್ಯೂ ಉಮಾಶ್ರೀ ಅವರು ಅದೇ ರೀತಿಯ ಪಾತ್ರಗಳನ್ನು ಹಲವು ಸಿನಿಮಾಗಳಲ್ಲಿ ಮಾಡ್ಕೊಂಡು ಬರ್ತಾರೆ. ಅವ್ರು ಏನು ಪುಟ್ನಂಜ ಸಿನಿಮಾದಲ್ಲಿ ಪುಟ್ಟಮಲ್ಲಿ ಅಂತ ಅವ್ರ ಹೆಸರಿತ್ತು, ಅದೇ ಹೆಸರಿನ ಸಿನಿಮಾ ಕೂಡ ತೆರೆಗೆ ಬರುತ್ತೆ. ಮಾಲಾಶ್ರೀ ಅವರು ಆ್ಯಕ್ಟಿಂಗ್ ಮಾಡ್ತಾರೆ, ಪುಟ್ಟಮಲ್ಲಿ ಅಂತ ಸಿನಿಮಾ ಹೆಸರು, ಮಾಲಾಶ್ರೀ ಮತ್ತು ಸಾಯಿ ಕುಮಾರ್. ಈ ರೀತಿ ಪುಟ್ನಂಜ ಸಿನಿಮಾ ಉಮಾಶ್ರೀ ಅವರಿಗೆ ಹೊಸ ಲೈಫನ್ನು ಕೊಟ್ಟರೆ ರವಿಚಂದ್ರನ್ ಅವರಿಗೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಸಂಪಾದನೆ ಮಾಡಿ ಕೊಡುತ್ತೆ. ಮತ್ತು ಅಲ್ಲಿಂದ ರವಿಚಂದ್ರನ್ ಅವರು ಅವ್ರು ಯಾವುದೇ ಸಿನಿಮಾ ತೆಗೆದ್ರು ಅದರಲ್ಲಿ ಉಮಾಶ್ರೀ ಅವರಿಗೆ ಒಂದು ಪಾತ್ರವನ್ನು ಕೊಡ್ತಾನೇ ಬರ್ತಾರೆ. ಮತ್ತು ರವಿಚಂದ್ರನ್ ಅವರು ತೊಂಬತ್ತೈದರಲ್ಲಿ ಪುಟ್ನಂಜ ಸಿನಿಮಾವನ್ನು ತೆಗಿಬೇಕು ಅಂತ ಅವ್ರ ಮೈಂಡಲ್ಲಿ ಇರೋದಿಲ್ಲ, ಚಂದಮಾಮ ಅನ್ನೋ ಸಿನಿಮಾವನ್ನು ತೆಗಿಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಶೂಟಿಂಗು ಕೂಡ ರೆಡಿ ಮಾಡ್ಕೊಂಡಿರ್ತಾರೆ, ಹಾಡುಗಳು ಕೂಡ ಬರೆದು ರೆಡಿಯಾಗಿರುತ್ತೆ. ಆದರೆ ಅವ್ರ ಮೈಂಡಿಗೆ ಏನು ಬರುತ್ತೋ ಏನೋ, ಸ್ವಲ್ಪ ಗ್ರಾಮೀಣ ಸೊಗಡಿನ ಸಿನಿಮಾವನ್ನು ಮಾಡೋಣ ಅಂತೇಳಿ ಪುಟ್ನಂಜ ಸಿನಿಮಾವನ್ನು ನಿರ್ಮಾಣ ಮಾಡ್ತಾರೆ. ಚಂದಮಾಮ ಸಿನಿಮಾ ಹಾಗೆ ಹೋಲ್ಡಲ್ಲ ಆಗುತ್ತೆ. ಆದರೆ ಆ ಸಿನಿಮಾ ಇವತ್ತಿಗೂ ಬರಲಿಲ್ಲ ಚಂದಮಾಮ. ಆದರೆ ಆ ಸಿನಿಮಾದ ಹಾಡುಗಳು ಒಂದೆರಡು ಅವಾಗ ರಿಲೀಸ್ ಮಾಡಿದರು, ಅದು ಭಾಳ ಪಾಪ್ಯುಲರ್ ಆಗ್ಬಿಟ್ಟಿತ್ತು ಚಂದಮಾಮ ಸಿನಿಮಾದ ಎರಡು ಹಾಡುಗಳು. ಮತ್ತು ಆ ಸಿನಿಮಾ ರಿಲೀಸ್ ಆಗುವಂಥ ಹೊತ್ತಲ್ಲಿ, ಅಂದರೆ ಕ್ಯಾಸೆಟ್ ಬಿಡುಗಡೆ ಹೊತ್ತಲ್ಲಿ, ಪುಟ್ನಂಜ ಸಿನಿಮಾದ ಕ್ಯಾಸೆಟ್ ಬಿಡುಗಡೆ ಹೊತ್ತಲ್ಲಿ ರವಿಚಂದ್ರನ್ ಅವರು ಒಂದು ಭರ್ಜರಿ ಪ್ಲ್ಯಾನ್ ಮಾಡ್ಕೋತಾರೆ. ಹೇಗೆ ನಾವು ಕಾಲರ್ ಟ್ಯೂನು ಫೋನಲ್ಲಿ ಅಂತ ಹಾಕೊತೀವಲ್ಲ, ಯಾವ್ಯಾವ್ದೋ ಹಾಡುಗಳನ್ನು ಮ್ಯೂಸಿಕ್ಕನ್ನು ಹಾಕೋತೀವಲ್ಲ, ಆ ರೀತಿಯ ಪ್ಲ್ಯಾನನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲೇ ರವಿಚಂದ್ರನ್ ಅವರು ಹಾಕೊಂಡಿರ್ತಾರೆ ಆ ಪ್ಲ್ಯಾನನ್ನು. ಆಗ ಲ್ಯಾಂಡ್ಲೈನ್ ಫೋನ್ಗಳಿರುತ್ತಲ್ಲ, ಲ್ಯಾಂಡ್ಲೈನ್ ಮೂಲಕ ಯಾರಿಗಾರು ನಾವು ಫೋನ್ ಮಾಡಿದ್ರೆ ಲ್ಯಾಂಡ್ಲೈನಲ್ಲಿ ಪುಟ್ನಂಜ ಸಿನಿಮಾದ ಮ್ಯೂಸಿಕ್ ಬರ್ತಾಯಿತ್ತು. ಅದಾವಾಗ ತುಂಬಾ ಚರ್ಚೆ ಆಗ್ತಾಯಿತೆ, ಫೋನ್ ಮಾಡಿದ್ರೆ ಸಾಕು ಪುಟ್ನಂಜ ಸಿನಿಮಾದ ಹಾಡುಗಳು ಬರ್ತಾ ಇದೆಯಪ್ಪ ಅಂತ ಹೇಳೋರು. ಯಾರ್ಯಾರ ಮನೇಲಿ ಅವಾಗ ಫೋನ್ಗಳೇ ಯಾರ ಮನೇಲೂ ಇರಲಿಲ್ಲ, ಕಮ್ಮಿ ಇದ್ದದ್ದು. ಯಾರ ಮನೇಲಿ ಇರ್ತಿತ್ತೋ ಅವ್ರುಗಳೆಲ್ಲ ಫೋನ್ ಮಾಡಿದ್ರೆ ಪುಟ್ನಂಜ ಸಿನಿಮಾದ ಹಾಡಿನ ಟ್ಯೂನ್ಗಳು ಕೇಳಿಸ್ತಿತ್ತು. ಮತ್ತು ಆಫೀಸ್ಗಳಲ್ಲಿ, ಥಿಯೇಟ್ರ್ಗಳಲ್ಲಿ ಲ್ಯಾಂಡ್ಲೈನ್ ಇರ್ತಿತ್ತಲ್ಲ, ಅವರೆಲ್ಲ ಯಾರಿಗಾರು ಫೋನ್ ಮಾಡಬೇಕು ಅಂದರೆ ಫೋನ್ ಎತ್ಕೊಂಡ್ರೆ ಪುಟ್ನಂಜ ಸಿನಿಮಾದ ಹಾಡಿನ ಮ್ಯೂಸಿಕ್ಗಳು ಕೇಳಿಸ್ತಾ ಇತ್ತು. ಇಂತಹ ಒಂದು ಪ್ಲ್ಯಾನನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲೇ ಮಾಡಿದ್ದಾರೆ. ಅಷ್ಟು ಫಾರ್ವರ್ಡ್ ಆಗಿರ್ತಿದ್ರು ರವಿಚಂದ್ರನ್ ಅವರು. ಮುಂದಿನ ಜನಾಂಗವನ್ನು ಮುನ್ ಮನಸ್ಸಲ್ಲಿಟ್ಕೊಂಡು ಸಿನಿಮಾವನ್ನು ತೆಗೆಯೋರು, ಪ್ಲ್ಯಾನ್ಗಳನ್ನು ಮಾಡ್ತಿದ್ರು. ಅಂತಹ ರವಿಚಂದ್ರನ್ ತೊಂಬತ್ತೈದರಲ್ಲಿ ಪುಟ್ನಂಜ ಸಿನಿಮಾವನ್ನು ನಿರ್ದೇಶನ ಮಾಡಿ ಗ್ರಾಮೀಣ ಸೊಗಡಿನ ಸಿನಿಮಾವನ್ನು ನಿರ್ದೇಶನ ಮಾಡೋದ್ರಲ್ಲಿ ನಾನು ಎತ್ತಿದ ಕೈ ಅನ್ನೋದನ್ನು ನಿರೂಪಿಸ್ತಾರೆ.